ಅಲ್ಲ ಇವನವನ ಅಲ್ಲ, ಆಳು ಮನುಷ್ಯನ ಕೂಡ ನನ್ನ ಹೆಂಡತಿನ ಕಳಿಸೀನಿ, ಮಗನ ಕರ್ಕೊಂಡು ಬಾ ಅಂತೇಳಿ. ಆ ಮಗನೂ ಇಲ್ಲ, ಅವನೂ ಇಲ್ಲ, ಹೆಂಡತಿನೂ ಇಲ್ಲ. ಅಂತದ್ರಾಗ ಅವ ಒಬ್ಬ ಅದಾನಲ್ಲ ನನ್ನ ಎರಡನೇ ಕುಟುಂಬದ ಮಗ, ಗೆಡ್ಡು ನನ್ನ ಮಗ, ಅವನು ಜೊತೆ ಕಳಿಸೀನಿ. ಎಲ್ಲಿ ಓಸರು ಕೂಡಿ ಪರಾರಿ ಆದ್ರು ಏನು ಅಂತಿನ್ನ. ಮಗನ ಮಕ್ಕ ನೋಡ್ಲಾರ್ದೆ 6 ವರ್ಷ ಆಯ್ತು. ಏನ್ ಚಸ್ತಾನು, ಹೆಂಗಿರ್ತಾನು, ನಾಕಾದು ನಾಕಾದು. ಅದ್ರಾಗ ಇದು ಒಂದು ಹೋಗ್ಯದ, ನಾ ರಂಡಿ, ಓ ರಂಡಿ, ನೀ ರಂಡಿ, ಯಾರ್ ರಂಡಿ ಅದಾವು ಏನದಾವು, ಒಟ್ಟ ಎಲ್ಲಿ ಗುದ್ದಾಡ್ಕೊಂತಾನ ಕುಂತಾವ ಏನಂತೇನ ಇವು.
ಕಾಕ, ಅಣ್ಣ ವನಿ వస్తారా లేదా?
ಏ ಯಾವನಿಗ ಸುಮ್ನಿರ್ಲೆ.
ఏమండి, ఏమంటున్నారు?
ಏ ಯವ್ವ, ಮುಂಜಾನಿಂದ ಸಂಜೆ ತನಕ ನಿನ್ನ ಕೈಯಾಗ ಸಿಕ್ಕು ನಾ ಮಂಡಾಗ ಹೋಗಿನಿ. ಏನ್ ಮನುಷ್ಯ ನೀನ ಬಂದಿವ್ಯಾ? ಏನ್ ಹೊಯ್ಕೋದ್ ನಿನ್ನ ಗಂಡನ ಮುಂದೆ ಹೊಯ್ಕೋ ನಡಿ.
నీ వెనక వచ్చి నాకు సిగ్లేదు. పద పద.
ಹಾ, ಪದ ಹಾಡಕೈತಿ ಬಾ ಅಲ್ಲಿ ದೇವ್ರ ಮುಂದ.
నా మనీ వచ్చింది, నా మనీ వచ్చింది. నానా, అప్ప, నానా.
ಇವು ಎಂತ ಮಗನ್ ಹಡ್ದಿ, ಅವ ಮನ್ಯಾಗ ಹೋಗಿ ಹುಚ್ಚು ಹೋಯ್ತಾನ ಏನವ?
ఏంటి?
ಅಯ್ಯೋ ನಡಿ, ಬಾ ಬಾ ಹೋಗೋಣ ಬಾ. ನೀನು ಕೂಡ ನಾ ಸಹಾಯಕತ್ತೀನಲ್ಲ.
ಅಪ್ಪ, ಅಪ್ಪ, ನಾ ಬಂದೆ.
ಬಾವುಂಡಿ, ನಿಮ್ಮವ್ ಎಲ್ಲಿ ಉಂಡಿ?
ఇక్కడ ఉండి.
ಈ ಕಡೆ ಬಾ ಪೋ, ಈ ಕಡೆ ಬಾ ಪೋ.
ನಮ್ಮಪ್ಪ ಬಾ ಅಂತನ ಹೋಗಂತನ. ನೋನ ಇಷ್ಟು ದೊಡ್ಡವಾದ ನಮ್ಮಪ್ಪಗೆ ಇನ್ನೂ ಇವ್ ತೆಲುಗುನೇ ಬರಲ್ತು. ಬಾ ಅಂಡಿ ಹೋಗಂಡಿ ಅವನವನು.
ಸೌಕರ, ಓ ಸೌಕರ.
ಬಾ ಬಾ ಬಾ.
ಅದಿರಲ್ಲಪ್ಪ ಮನ್ಯಾಗ. ಆಹಾ, ನಮಸ್ಕಾರ ಬಾ. ನಮಸ್ಕಾರ ನಮಸ್ಕಾರ.
ಏ ಹೇಳೆ, ನಿಮ್ ಕಾಕ ಕುಂದಿರ್ಲಿ.
ఏమండి, బాగున్నారా?
ಯಾವ ಉಂಡಾರ?
బాగున్నారా?
ಹ್ಮ್, ನಿಮ್ಮ ಅವನ ಉಂಡಾರ. ಸುಮ್ಮನೆ ಕೊಡು. ತೆಲುಗು ಮಾತಾಡಿ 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 ಇದ್ದು ಸೊಸಿನ ಸತ್ಯಕ್ಕೆ ಓಡಿಸಿದ್ರು.
నేనేం చేసినాను?
ಅಯ್ಯೋ ನನ್ನ ಶಿವನೇ, ಏನು ಬ್ಯಾಡ, ನೀನು ಸುಮ್ಮನೆ ಆಟೆ ಸೊನ್ನಿ ಮಾಡು, ನನಗೆ ತಿಳಿತದಪ್ಪ.
అంటే?
ಆ ಕರ್ದಂಟ ಶಾಣೆತನ ತೆಗ್ದಾಗ ತಿನ್ನಿಸ್ತೀನಿ.
అంటే? కొడుక ఏమంటున్నారా వీరు?
ಏ ಹೇಳಲೆ ನಿಮ್ಮ ಅವ್ವಗ.
నా కొడుకుకొచ్చింది తెలుగు, నీకు రాదు.
ಹೇಳಲೆ ಏನಂತಾಳ?
ಯಪ್ಪ, ನೀನು ಕರೆಕ್ಟ್ ಆಗಿ ತೆಲುಗು ಬರದಿಲ್ಲ. ಯವ್ವ, ನಿನಗೆ ಕನ್ನಡನೇ ಬರದಿಲ್ಲ. ಇಬ್ರು ಹೊಟ್ಟೆ ಹುಟ್ಟಿಲ್ಲ, ನಾನು ದೊಡ್ಡ ತಪ್ಪಾಗಿ ನೋಡುವ.
ఏమంటున్నాడో ఏమో.
ನೀನ್ ಕಟ್ಕೊಂಡು ತಪ್ಪಿಗೆ ಮಣ್ಣು ಮಣ್ಣು ತಿನ್ನಂತಾನವ. ವಾದ ಕೆಲಸ ಏನೇನ್ ಆತಂತ ನಾ ಕೇಳಕ್ ಹೋದ್ರ ಇವ್ನ ಅವನಿಕಿ ಅಂತ ಶುರು ಮಾಡ್ಯಾಳ. ಏ ನೀ ಏನು ಹಂಗ ಕುಂತಲ್ಲೋ, ಎಲ್ಲಿದು ಏನು ಸೊಸಿ ಎಲ್ಲದಳ, ಏನ್ ಹಂಗ ಬಂದಿರ, ಏನು ಕರ್ಕೊಂಡ್ ಬಂದಿರಿ?
ಹೇಳು ಪುರುಷೋತ್ಕೇರಿ ಕೊಡ್ತೀರ ನೀವು?
ಹ್ಮ್ ಹೇಳು.
ನಿಮ್ಮದೇ ಶುರು ಮಾಡ್ರಿಯಪ್ಪ.
ಪ್ರೌನ್ ಅದಾಳಲ್ಲ, ಇದು ಒಂದು ಮಾತಾಡ್ತದ, ನನಗ ತಿಳಿಯಂಗಿಲ್ಲ. ಅದು ಐತಿ ನೋಡು ದರಿದ್ರ ನನ್ನ ಮಗ, ಅವನವನು ತಿಳಿಸ್ಯಾರ ಹೇಳ್ತಾನ ಪಟ್ ಪಟ್ ಅಂದ್ರೆ ಇಲ್ಲ ಇಲ್ಲ, ಟಿಣಿಕ್ ಟಿಣಿಕೆ ಹೇಳ್ತಾನ.
ನಾನೆಲ್ಲ ರಗಡ್ ತಿಳಿಸಿ ಹೇಳ್ದೆ, ಆದ್ರೆ ನಿನ್ನ ಮಗ ಒಪ್ಕೊಂಡ ಬರಾಕನು ತಯಾರಾದ. ಅಕ್ಕಿ ಅದಳಲ್ಲಪ್ಪ ಸೊಸಿ ಸಕ್ರಿ ಗೊಂಬಿ. <laughs> ಒಂದ ಮಾತು ಹೇಳ, ಅವನ್ನ ದಾರ ಕಟ್ಟಿ ಪತಂಗ ಹಾರಿಸ್ದಂಗ ಹಾರಿಸಾಕತ್ತಾಳ. ಅಷ್ಟ್ರಾಗ ಅದಾಳಲ್ಲ, ಈಗ ಶುರು ಮಾಡಿಬಿಟ್ರು, ಏ ರಂಡಿ ಬಾ ರಂಡಿ ಅಂತೇಳಿ. ನನಗ ರಂಡಿ ಅಂತ ಹೇಳ್ತಾಳೆ. ಸಿಕ್ಕಾಪಟ್ಟೆ ಜಗಳನ ಆತು. ಬಿಡಿಸ್ಕೊಂಡ್ ಬರ್ರ ಸಾಕ್ ಸಾಕಾಗ ಹೋತು ನನಗ. ಅರ್ಮದ ನಂದು.
ಅಲ್ಲ, ನಿನಗೆ ಎದಕ್ ಕಳ್ಸಿನ? ರಮೇಶಿ ಕರ್ಕೊಂಡ್ ಬಾ ಅಂತ ಕಳ್ಸಿದ್ರು ನೀವು ಹಂಗ ಬಂದಿರಿ ಇಲ್ಲಿ?
నేను రగుడు సరే చెప్పిద్ది, రారండి రారండి అని చెప్పిద్ది.
ಹಾ, ಇದ ಏನೈತಲ್ಲ ಕಡಿದು ತಾರಂಡಿ ಹಂಗೆಲ್ಲ, ಇದು ಒಂದು ಶಬ್ದ ನನ್ನ ಸಂಸಾರನ ಹಾಳು ಮಾಡ್ಯದ ನೋಡು.
నేనేం చేసినాను మీ సంసారకు?
ನೀ ಚುಚ್ಕೊಂಡಿಲ್ಲ ಯವ್ವ, ನಂದು ನಾನಾ ಚುಚ್ಕೊಂಡಂಗಾಗ್ಯಾವ.
నేనొకటి చెప్తాను, నువ్వు ఒకటి చెప్తావు, అట్లే మతకని కూర్చును.
ನೀನು ಸೌಕರ ಕೈ ಮುಟ್ಟಿಗೆ ಮಾಡಿ ಗುಮ್ತಿನಂತಾಳ ಏನು?
ಏನ್ ಅಪಾರ್ಥ ತಿಳ್ಕೊಂತೀನಿ ನೀ? ಹಂಗಲ್ಲದು, ರೊಟ್ಟಿ ಮಾಡಿದ್ದು ಮುಟ್ಟಿಗೆ ಮಾಡಿ ತಿನ್ನಿಸ್ತೀನಿ, ಒಳಗ್ ಬಾ ಅಂದ್ಲಕ್ಕಿ.
ಅಬಾಷ್ ಗಂಡಗಬ್ರು, ನಿನಗೂ ತೆಲುಗು ತಿಳಿಯಾಕತ್ತೆ ಅಂದಂಗಾಯ್ತು.
ಏನ್ ಮಾತಾಡ್ತಿಲಿ? ಆಕಿ ಜೋಡಿ ಬಾಳೆ ಮಾಡಕತ್ತಿ 6 ವರ್ಷ ಆಯ್ತು, ಮತ್ತೆ ನಾ ಅದು ಕಲೀಲಾರ್ದನ ಹಂಗ ಇರ್ತೀನಿ ಅದ.
ಸರಿಯಪ್ಪ, ನಿನಗೂ ತಿಳಿಯಾಕತ್ತೆ ತೆಲುಗು, ಮತ್ತ ಅಕ್ಕಿಗಷ್ಟು ಕನ್ನಡ ಕಲ್ಸು, ನಿಮ್ದೆಲ್ಲ ಸುತ್ತಾಕೈತಿ.
ಸುದ್ದ ಮಾಡ್ಬೇಕಂತ ಬೆಳ್ತನ ನಿದ್ದಿಗೆಟ್ಟು ನಡು ರಾತ್ರಿ ಒಳಗೆ ಎಬೆಬಿಸಿ ಕನ್ನಡ ಕಲಿಸ್ತೀನಿ, ಒಟ್ಟ ಕಲೆ ಒಳ್ಳಕಿ.
ನೋಡ್ರಿ ಸಾವ್ಕಾರ, ಈಕಿ ಕನ್ನಡ ಕಲಿಯತನ ಆ ನಿನ್ನ ಸೊಸಿ ಮನ್ಯಾಗ ಕಾಲಿಡಂಗಿಲ್ಲ.
ಹಿಂಗಾಗ್ಯದ.
ಹೌದು,
ಏ ವಜ್ಜ ಆತಪ್ಪ ಇದು ಬಾಳೆ
ಜನಕ್ಕೇನು ಕನ್ನಡ ಕಲಿಸಬೇಕು
ಇಕ್ಕಿಗೆ.
ಅಲ್ಲ, ನಮ್ಮ ಅಪ್ಪಗ ಆರಾಮಿಲ್ಲ, ನೋಡ್ಲಕ್ ಹೊಂಟಿವಿ. ಒಂದ್ ನಾಲ್ಕು ಚಪಾತಿ ಮಾಡಿ ಚೀಲ ಹಿಡ್ಕೊಳ್ಳೋದಾರ ಇಲ್ಲ ಕೈಯಾಗ ನಿನಗ.
ಅದಕ್ಕೆ ಯಾಕೆ ವಿಚಾರ ಮಾಡ್ತಿ? ನಿಮ್ಮವ್ವ ಆಂಧ್ರದ ಕೆದಾಳಲ್, ರಗಡ್ ಮುದ್ದಿ ಮಾಡಿ ಇಟ್ಟಿರ್ತಾ, ತಿನ್ ತಿನ್ ಹೆಂಗಾಗಿರ್ತಾ ನೋಡಕಂತಿ ಬಾ ನಿಮ್ಮಪ್ಪ.
ಮುದ್ದಿ ಮಾಡಿ ತಿನ್ಸಿರ್ತಾಳೋ ಏನೋ ಗುದ್ದಿ ಮನಗಿಸಿರ್ತಾಳೋ, ಅದ್ರದೊಂದು ಪರಿಸ್ಥಿತಿನೇ ಅವನು.
ಬ್ಯಾಡ ಅಂದ್ರ ಕಟ್ಕೊಂಡ್ ಬಂದಾನಲ್ ನಿಮ್ಮಪ್ಪ, ಕಂಡಾನ ಇಲ್ಲ ಅನ್ನೋರಂಗ.
ಇರ್ಲಿ ಬಿಡ, ಅವೇನ್ ಯಾರು ಮಾಡ್ಲಾರ ತಪ್ಪು ಮಾಡಿಲ್ಲ. ಈ ಹಂಗಾರು ಬಂದಿ ಇಲ್ಲೇ ಇದ್ ಬಿಡು ನಾವು.
ನನಗೇನ್ ಆಗುದಿಲ್ಲ ನೋಡು, ಆಕಿ ತೆಲುಗುದ ನಿಂತ್ ನನಗ್ ರಂಡಿ ಪಂಡಿ ಅಂದ್ರ ನನಗ್ ಅನ್ಸ್ಕೊಳಕ್ ಆಗೋದಿಲ್ಲ. ಮತ್ ಕೂದ್ಲಾಡ್ ನೆಲಕ ಬಡ್ದು ಬಿಡಾಕಿ ನಾ ಮತ್ತ.
ಏ ನೀ ಎಲ್ಲಿ ಹಾಕಿದೆ? ಆಕಿ ತೆಲುಗುದಾಗ ಬೈತಾಳೇನ?
ಮತ್ತ ಏನಂತಾಳ ನಿಮ್ಮವ್ವ?
ಅವ್ ಏನಾರೇ ಭಾಷೆ ಇರ್ಬೇಕಲ್ಲ, ನನಗೂ ಗೊತ್ತಾಗಂಗಿಲ್ಲ. ನಡಿ ನಡಿ ಬಾ.
ಗೊತ್ತಿಲ್ಲಾರ್ದ ಯಾಕೆ ಮಾತಾಡ್ತಿ? ನಡಿ.
ಅಪ್ಪಾಗ ಬೇಷ ಆರಾಮ್ ತಪ್ಪದಂಗ ಕಾಣ್ತದ.
ಅಲ್ಲೇ ಬೇಷ್ ಆರಾಮ್ ತಪ್ತತಿ. ನಿಮ್ಮವ್ ಹಾಕಿ ಗುಮ್ಮಿರ್ಬೇಕು, ಅದಕ್ ಹಿಂಗ್ ಬಿದ್ದಾರ. ಮೊದ್ಲ ಹರಿಯೋದಕ್ಕೆ ಅದ ಬಿಟ್ಟಾಳ ನಿಮ್ಮ ಅಪ್ಪನ್.
ಯಾಕೆ ಮಾತಾಡ್ತೆ? ಅವನು ನಿನ್ ತಂದೆ ಸರಿ ಮನುಷ್ಯ ಅದಾನ, ಸ್ವಲ್ಪನೂ ಸೇರಂಗೆ ಇಲ್ಲತ್ತಿಲ್ಲ.
ಹೌದು.
ಬಾ ಒಳಗ್ರೆ ಬರ್ತೇನೆ, ಇಲ್ಲೇ ನಿಂತ್ ಮಾತಾಡ್ತೇವೆ.
ಇಲ್ಲೇ ಕರಿಯಲ್ಲ.
ಯಾರಿಗ್ ಕರಿತಿ ಬಾರ.
ಬಾರಪ್ಪ ತಮ್ಮ, ಒಳಗ್ ಬರಲ್ಲ, ಹಂಗ್ಯಾಕ್ ನಿಂತೀರಿ? ಏನ್ ಅಲ್ಲಿದಲ್ಲಿ ಹೊಳ್ಳಿ ಹೋಗ್ಬೇಕಂದ್ರೆ ಏನ್ ಮತ್ತೆ? ಮಾತಾಡಿಸ್ರು ಮಾತಾಡಿಸ್ರು ನಿಮ್ಮ ಅಪ್ಪಗ. ಏ ಬಾರ ತಮ್ಮ, ಏ ಮತ್ತೊಬ್ರ ಮನ್ಯಾಗ ಬಂದ್ ನಿಂತಂಗ್ ಮಾಡ್ತಿಲ್ಲೋ? ನಿನ್ನ ಮನಿ ನಿನ್ನ ಮಾತ. ಬಾ ಕುಂದ್ರ ಬಾ ನಿಮ್ಮ ಅಪ್ಪನಂತ.
ನನ್ನ ಮನೆಯಾದತ್ತೆ ಬಂದಿನಿ, ನನ್ನ ಮನ್ಯಾಗ ಒದ್ರವ್ರ ದಿಕ್ಕಿಲ್ಲ ಬಾ ಅಂತ ಹೇಳಿ.
ಯಾಕೆ ನಾವು
ಯಾಕಂದ್ರ ನಮ್ಮ ಅದಲ್ಲ ನಮ್ಮ ನೋಡ ಹೊಟ್ಟೆ ಖಾರ ಕಲಿಸ್ದಂಗ ಆಕತ್. ನಿನ್ ಯಾರ್ ಕರಿಬೇಕಿಲ್ಲಿ? ಆದ್ರ ನಾಚಿಗೆಟ್ ಬಂದೀವಿ, ಏನ್ ಮಾಡೋದು?
ಇಲ್ಲಕ್ಕ ಬಾ ಸರಿ ಹೋಗಲ್ಲಿ ಕುಂಡ್ರೋಗಿ ನೀ. ಯಪ್ಪ ಯಪ್ಪ, ಇದಕ್ಕ ಆರಾಮ್ ತಪ್ಪಿಲ್ಲ, ಇದಕ್ಕ ಗಾವಿಗೆ ತಿಂದು ನಿದ್ದೆ ಹೊಡೆಯತ್ತ ಇದು.
ಬಂದೆ ಅಲ್ಲೇ? ಯಾವಾಗ ಬಂದಿ?
ಈಗ ಬಂದೇವ್.
ಕೇಳಿದಾಳ ನಾನು ಸೊಸಿ.
ಕಾಣಂಗಿಲ್ಲ ಏನು ಕೂತಾಳ?
ಯಾಕವ ಆರಾಮದಿಲ್ಲ?
ಆರಾಮ್ರಿ ಮಾವಾರ. ಯಾಕ್ರ ನಾ ಕಾಣವಲ್ಲೇನ್ರಿ ನಿಮ್ ಕಣ್ಣಿಗೆ?
ಇಲ್ಲವ, ಅತಿಥಿಗಳಾಗಿದ್ನಲ್ಲ ಒಬ್ಬರಿ ನೋಡಿದ್ನಿ.
ಹಾ ರೀ.
ಎರಡು ಭಾಗ ನೋಡಿದ್ರೆ ಕಾಣ್ತಿದ್ದಿ, ಒಂದ ಭಾಗನ ನೋಡಿದೆ.
ಹೌದ್ರಿ. ಹೌದ್, ನಿಮ್ ಒಂದ್ ಕಣ್ಣ ಕಾಣಂಗಿಲ್ಲಲ್ರಿ, ಒಂದ್ ಕಣ್ಣು ಮುಚ್ಕೊಂಡ ನೋಡ್ಬೇಕಾಕತ್ ನೀವು.
ಪಿಂಟ್ಯಾ ಪಿಂಟ್ಯಾ, ಈ ಕಡೆ ರಾರ.
ದೇಶ ಕಲ್ತಾನ ಬಿಡು ಇವನು ತೆಲುಗು.
ಬೇಷ ಕಲ್ಸ ಬಿಡು ನಮ್ಮ ಅತ್ತಿ ಮಾತ್ ಅಡ್ಡಿ ಇಲ್ಲ.
ఏం నానా? అయ్యా అన్న వచ్చింది. ఏం నానా? పోయిని బాగున్నావా వని?
ಹಾ ಬಗ್ತೀನಿ ಬಾ, ಬೆನ್ ಮ್ಯಾಗ ಹತ್ತಿ ಕುಂದ್ರ ಬಾ. ಏನಂತಾನ ಏನ?
ಏ ಏನವ್ವ, ಎಂತ ಚಂದ ಹುಡುಗ ಆರಾಮದಿ ಏನು ವೈನಿ ಅಂತಂದ್ರ ನೀ ಏನಂತಿದೆ ಅದಕ್ಕ? ನಾನು ಮ್ಯಾಲ್ ಕುಂದ್ರ ಬಾ ಮ್ಯಾಲ್ ಕುಂದ್ರ ಬಾ. ತಿಳಿಲಿಲ್ಲ ಅಂದ್ರ ತಿಳಿಸಿ ಹೇಳ್ತೀನಿ. ಆಟ ಅವ ಏನಂದ, ಅದಕ್ಕೇನೈತೆ ಕೌಕ ಮಾಡ್ತಾಳ ಹುಡುಗರಿ.
ಏನ್ ಅನ್ಬಾರ್ದು ಅಂದಳ ಬಿಡು, ತಿಳಿದಿಲ್ಲ ತಿಳಿಲಾರ್ದಕ್ ಹಂಗ ಮಾತಾಡ್ಯಾಳಕಿ. ನೀ ತಿಳ್ದವ ಹೇಳ್ಬೇಕು ತಿಳಿಸಿ.
ಲೇ ತಿಳಿಲಿಲ್ಲ ಅಂದ್ರ ಗಪ್ನ ಕುಂದ್ರದ್ ಕಲೀರಿ.
ಹಾ
ಏನಕ್ಕೇನಾರ ತಿಳ್ಕೊಂಡು ಮತ್ತೆ ಜಗಳಾಡಿ ಆದ್ರ ನಾನು ಹೊಯ್ಕೊಂತ ಕೂಡ್ಲೆ ಎಷ್ಟು ಸಲ ನಿಮ್ಮನ್ನ ಕರೆಸ್ಕೊಂತ ಕೂಡ್ಬೇಕನ.
ಬರ್ತೇವಿ, ಆಂಧ್ರದವ್ರ ಮನ್ಯಾಗ ಬಂದ್ ನಿಂತಂಗ ಆಗೈತಿ.
ಅದು ಒಂದು ತಪ್ಪು ಮಾಡಿ ನೋಡ, ಅದಕ್ಕ ಹೊಯ್ಕೊಳಕತ್ತೀರಿ. ಏ ಮಗ ಸೊಸಿ ಬಂದಾರ, ನೀರ್ ತಗೊಂಡು ರಾರ.
కొడుక తీసుకోండి.
ಇದೇ ಆಗಿ ಬರಲ್ಲ ನೋಡ್ ನನಗ.
ಏನು
ಬಂದ್ ಪುರ್ಸೊತ್ ಇಲ್ಲ, ಏನ ಒಂದ್ 5 ನಿಮಿಷ ಆಗಿಲ್ಲ ಬಂದ, ಇಸ್ಕೊಂಡೇನು ಸಿಗಸ್ಕೊಂಡೇನು ಅಂತ ನಿಂದಿರ್ತಾಳ.
ಏ ಹುಚ್ಚ ನನ್ನ ಮಗನ, ತಗೋ ಅಂದಂಗಲೇ ಅದು.
ನಿನಗ ತಿಳಿತಾವಪ್ಪ, ನಾವು ಹೊಯ್ಕೊಳ್ಳೋಣ ಏನು?
ఏమంటున్నారా?
ಅಯ್ಯೋ ಇವನು ಅವನು ಯಾಕೆ ಗಂಟು ಬಿದ್ದಿಲ್ಲ ಅವರಿಗೆ? ನೀ ಒಂದ್ ಅನ್ಬೇಕು, ಅವ್ರು ಒಂದ್ ತಿಳ್ಕೊಬೇಕು, ಮತ್ತೆ ಹೋಗ್ತಾರ ಸುಮ್ಮನೆ ಇರು.
ಏ ಏ ತಗೋ ಕುಡಿ ಹೇಳ. ಅಲ್ಲ ಇನ್ನ ಬಂದ್ ಕೂತಿಲ್ಲ, ಮಣ್ಣು ತಿನ್ನತ್ತಾಳ ಅಂದ್ರ ಕಿಮ್ಮತ್ತಿಲ್ಲ ಏನೇನು?
ಏ ಅಪ್ಪ, ಮಣ್ಣು ತಿನ್ನು ಅಂದಿಲ್ಲೋ, ಏನಂತಾರ ಅವನ್ ತಳಕಿ ಆತ. ತಗೋ ನೀರ್ ಕುಡಿ.
ఎలా ఉన్నావు?
ಎಲ್ಲಾ ಏನ್ ತಿನ್ನಮೇವ, ಬರ್ಬೇಕಾರ ನಾಷ್ಟ ಮಾಡ್ಕೊಂಡ್ ಬಂದೀವಿ.
నాష్టా లోపల రారండి.
ಹೇಳಿಲ್ಲ ನಿಮ್ಮ ಅವ್ಗ, ಇದಕ್ಕ ನೋಡ್ ನನಗ ಆಕಿಗೆ ಜಗಳ ಹತ್ತದ. ಹೊಳ ಮಳ ರಂಡಿ ರಂಡಿ ಏನ್ ಹಚ್ಚಳ ನಿಮ್ಮ ಅವ್ವ? ಹೊಕ್ಕಿ ನೋಡ ಹಿಂಗಾದ್ರ ಇಂದ್ರಲ್ ನೋಡಿಲ್ಲಿ.
ಓ ಮತ್ ಹೊತ್ತಪ್ಪ ಲಗ್ಗಿ.
ಏನ್ ಮಾಡೋದ್ ಕಾಕ, ಆಕಿ ಮಾತ್ಕೊಮ್ಮೆ ರಂಡಿ ರಂಡಿ ಅಂತ, ಅದಕ್ಕ ಒಲ್ಲೆ ಅಂತ ಕುಂತಿದ್ನೆ, ಎಳ್ಕೊಂಡ್ ಬಂದಾನ ಮತ್.
ಏವ ನಿಮ್ಮ ಮಾವಿಗೆಲ್ಲ ತೆಲುಗು ತಿಳಿತಾವ. ಆ ರಾಂಟಿ ಅಂದ್ರೆ ಏನಂತ ಕೇಳೋನಲ್ಲ.
ಅವ್ರನ್ನೇನ್ ಕೇಳ್ತಿದಿ?
ನೋಡ್ದೇನ ಏನಂದ್ರ ನೀನ್ ಹೆಂಡ್ತಿ ಏನ್ ಕೇಳಿಸ್ಲಾರ್ದರ್ತ್ಲೆ ಕುಂದಿರ್ತಿ? ನಾನು ಹೆಂಡ್ತಿ ರಂಡಿ ಅದಾಳನ? ಮಾತಿಗೊಮ್ಮೆ ರಂಡಿ ಅದಾಳ ನಿನ್ ಹೆಂಡ್ತಿ.
ಇದೇ ಇವೇ ಅವನ್ ಇವ ಆಕಿ ರಂಡಿ ರಂಡಿ ಅಂದಿಲ್ಲ, ಒಳಗ ನಾಷ್ಟ ರೆಡಿ ಐತೆ, ಒಳಗ್ ಬಾ ಒಳಗ್ ಬಾ ಅಂದ್ಲಕ್ಕಿ.
ಹಾ, ಒಳಗ್ ಬಾ ಅಲ್ಲಕ್ ರಂಡಿ ಅತ್ತಾರ,
ಹಾ ಮತ್ತೆ ತಿಳಿಲಿಲ್ಲ ಅಂದ್ರೆ ಸುಮ್ಮನೆ ಕುಂದ್ರಿ ಅಂತ ಹೇಳ್ತೀನಿ.
ಒಳಗ್ ಬಾ ಅಲ್ಲಕ್ಕೆ ರಂಡಿ ಅಂದಾಳ. ಇನ್ ಒಳಗ್ ಹೋಗಕ್ಕೆ ಹೊರಗ್ ಬರೋ ಮುಂದೆ ಯಾವ ನಮನಿ ಬೈತಿರ್ಬೇಕಾಕಿ?
ಇಲ್ಲ ಎದ್ದು ಹೋದ್ರಿ ಅಂತಾರ, ಸುಮ್ಮನೆ ತಿಳಿದಿಲ್ಲ ಬಿಡುದಿಲ್ಲ.
ಏ ತಮ್ಮ ಹೋಗಿಲ್ ಬಿಡು, ಹ್ಯಾಂಗೂ ಬಂದಿರಿ, ಇನ್ನೊಂದ್ 4 ದಿನ ಇರ್ರಿ ನೀವು. 4 ದಿನದಾಗ ಗೊತ್ತಾಗತ್ತೆ ನಿನಗ. ಅವ್ರೇನ್ ಇಲ್ಲಿ ಇರೋರ? ಹೋಗಿ ಹೋಗಿ ತೋಟದ ಮನೆಗೆ ಇರ್ತಾರಪ್ಪ. ನೀನ ಒಬ್ಬನೇ ತೋಟಕ್ಕೆ ಹೋಗುದು ಬರೋದು ಮಾಡು, ನಿನ್ ಹೆಂಡತಿ ಮನೆಗೆ ಇರ್ಲಿ.
ನನಗ ಆಗೋದಿಲ್ಲ ನೋಡ್ ಕಾಕ. ರೀ ರೀ ಬರ್ತೀರ ಇಲ್ಲ ಹೊಂಟ್ ನೋಡ್ರಿ ಮತ್ತೀಗ.
ಏ ಇವನು ಈಕಿ ಯಾವಾಗ್ಲೇ ಈಕಿ ಇರಣ ಹೇಳಿನಿಲ್ಲ ನೋಡು, ದಾರ ಕಟ್ಟಿದ ಪತಂಗ ಹಾರಿದಂಗ ಇನ್ನು ಹಾರ್ತಾನ ಈ ಮಗ.
ನೋಡ್ರ ನಿಮ್ಮಪ್ಪ ಹೆಂಗ್ ಬೇಕ್ ಹಂಗ ಮಾತಾಡತ್ತಾನ.
ಏ ನಿನಗ್ ಬೈಯಂತಿಲ್ಲ ಅವ, ನನಗ್ ಬೈಲತ್ತಾನ ಸುಮ್ಕೊಂಡ್ರೆ.
ಏನ್ ಬೈಲತ್ತ? ನಾ ನಿಮ್ ದಾರ ಕಟ್ಟಿ ಹಿಡ್ದಿನಿ,
ನಿನಗ್ ಅಂದಿಲ್ಲ ಅವ, ನನಗಲ್ಲತನ ಸುಮ್ಕೊಂಡ್ರಿ ನೀ.
ಏನು ಅಲೆ ಗಂಡಾಗಿ ಇವನವನು ಹೆಂಡ್ರ ಮಾತು ಕೇಳ್ಕೊಂತ ಬಿದ್ದದ.
ಮತ್ ನೀವೇನ್ ಮಾಡಾತ್ತೀರಿ? ಕೇಳಾಕತ್ತಿಲ್ಲ ಅನ್ನಕೇನ್ ಕಟ್ಕೊಂಡ್ ಬಂದಕಿ ಮಾತ.
ನಿನಗ ನಾ ಏನೋ ಮಾತಾಡ್ಲಿಲ್ಲವ.
ನಾನು ನನ್ ಗಂಡಗ್ ಹೇಳತ್ತೀನಿ, ನೀವು ಸುಮ್ ಕುಂದ್ರಿ ಅಂದಿಟ್ಟ.
ಗಂಡ ಅಲ್ಲ, ನಾ ಹುಡ್ಸಿಂದ ನಿನಗ ಗಂಡ ಆಗ್ಯಾನ.
ಇರಲ್ಲ ಯಾಕ ಈಗ ನಾ ಮಾಡ್ಕೊಂಡ್ ಬಂದಿನ ಸಾಯ ಮಟ್ಟ ನೀವೇ ಇರ್ತೀರನ, ನಾ ಇರ್ತೀನಿ ಜೋಡಿ.
ಓ ತೋ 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 ತೋ, ಏ ತಿಳಿದವ್ರಾಗಿ ನೀವು ಹಿಂಗೆ ಏನ ಜಗಳ ಆಡ್ಕೊತ ಕುಂದಿರ್ತಾರನ?
ಏನ್ ಮಾಡ್ಲಿ? ಎಷ್ಟರ ಗುದ್ದಾಡ್ಲಿ, ಏಟರ ಬಡ್ದಾಡ್ಲಿ ಇವನು ಸಂಬಂಧ.
ಇರ್ಲಿ, ಹ್ಯಾಂಗೂ ಬಂದಾರ, 4 ದಿನ ಇರ್ಲಿ.
ನಾ ಏನ್ ಬೇಡ ಅನ್ನೆ?
ಮತ್ತೆ
ನನಗ್ ಆಗಂಗಿಲ್ಲ ನೋಡ್ ಕಾಕ, 4 ದಿವ್ಸ ಅಲ್ಲ 4 ವರ್ಷ ಇದ್ದಂಗ ಆಕೈತಿಲ್ಲ, 4 ದಿನ ಇರು ಅಂತಿದಿ. ಅಕ್ಕಿ ಮಾತ್ ನನಗ್ ತಿಳಿಯೋದಿಲ್ಲ, ನನ್ನ ಮಾತ್ ಅಕ್ಕಿಗ್ ತಿಳಿಯೋದಿಲ್ಲ.
ಏ ಅಕ್ಕಿ ಕೂಡ ಮಾತಾಡಬೇಡ ನೀ, ನಾನು ಕೂಡ ಅಟ್ಟೆ ಮಾತಾಡ ಇರು.
ಮಾತಾಡ್ಲಾರ್ದೆ ಮೂಕ್ ಬಸವಣ್ಣ ಹಂಗ ಕುಂದ್ರ ಬರ್ತತ ನಮ್ಮ ಮನ್ಯಾಗ.
ಯಾಕ ನಾ ಇಲ್ಲ?
ಹೊಯ್ಕೋ
ಏನ್ ಇಲ್ಲ, ಎಲ್ಲದಕ್ಕೂ ನೀನೇ ಇರ್ತೇನ?
ಹೊಯ್ಕೋ, ಸೊಸಿಗೆ ಏನು ಹೊಯ್ಕೋ ತಿಳ್ಕೊ.
ನಾ ಏನ್ ಮಾಡ್ಲಿ?
ನಾ ಏನ್ ಮಾಡ್ಲಿ ಅಂದ್ರ ಅಕ್ಕಿಗೆ ಯಾಕೆ ಭಯ ಆಗತ್ತೀವ್ರಿ?
ಯಾರು ಬೇದಾರ?
ಅದ್ ನೀವಲ್ಲ ಬೈದಾದು.
ಮಾತಿಗೊಮ್ಮೆ ನಾ ಹುಡ್ಸಿದ ಮಗ ನಿನ್ನ ಗಂಡಗ್ಯಾನ, ನಾ ಹುಡ್ಸಿದ ಮಗ ನಿನ್ನ ಗಂಡಗ್ಯಾನ ಅಂತಿರಲ್ಲ, ಇಲ್ಲೇ ಇಟ್ಕೊಂಡ್ ಕುಂದ್ರಿ ನಿಮ್ ಮಗನ. ನಾ ಹೊಂಟ್ ನೋಡ್.
ಏಯ್, ಮತ್ ನೀ ಹೊಂಟೆ ಅಂದ್ರ ನನ್ ಗತಿ?
ಏನ್ ನನಗತಿ?
ನನ್ ಬಿಟ್ಟು ಹೋಗಿ ಇಲ್ಲೇ.
ಮತ್ತೆ ನಿನ್ ಜೋಡಿ ಇಲ್ಲೇ ಇರ್ಲೇನ? ನಿಮ್ಮವ್ವ ಕನ್ನಡ ಕಲಿಯು ಮಟ ನಾ ಈ ಮನಿಗ್ ಕಾಲ್ ಇಡುದಿಲ್ಲ. ನಾ ಬೇಕಾತಂದ್ರ ಎದ್ದ ಬಾ, ಇಲ್ಲ ನಿಮ್ಮಪ್ಪ ಬೇಕಾದ್ರ ಇಲ್ಲೇ ಬೀಳ್.
ನೀವು ಹೋಗೇ ಬಿಟ್ಟ ಮೊದೋಡೆ ನಿನ್ ಕಿರಿಕಿರಿಗೆ ನಾನು ಹೇಳ್ತೀನಿ, ನಾನು ಕೂಡ ಚಂದಿಗೆ ಇರುವಾಳ.
ಹಾ, ಏನ್ ಮಾಡ್ಲಿ ಅದಕ್ಕ?
ಏನ್ ಮಾಡ್ಲಿ ಅಂದ್ರ?
ಹೋಗು, ಬಾಲಂಗೋಶ್ ಆಗಿ ಬೆನ್ನ ಹತ್ತಿ ಹೋಗು.
ಹಾ, ಹೋಗ್ತೀನಿ. ಮತ್ತ ಆಕಿನ್ ಬಿಟ್ಟು ನಾ ಇರ್ಲೇನ?
ಅಪ್ಪನ ಮಾತು ಕೇಳುದಿಲ್ಲ ಅಂತ ಅಂದ್ರೆ ನೀವೆಂತ ಮಕ್ಕಳ್ರಿ?
ಏನು ತಮ್ಮ, ಹೆಂಡತಿ ಹೋಗ್ಯಾಳತ್ತ ನೀನು ಹೋಗೋನು ಏನ್ ಬೆನ್ನತ್ತಿ?
ಮತ್ತ್ ನಾ ಏನ್ ಮಾಡ್ಲಿ ಇಲ್ಲಿ?
ಯಾಕೆ?
ಮತ್ತ ಆಕಿನ್ ಬಿಟ್ಟು ನಾ ಇರ್ಲಿ?
ಲೇ, ಅಪ್ಪಗ್ ನೋಡ್ರು.
ಹಾ, ಅವ್ನ್ ನೋಡ್ಕೋತ ಕೂತ ಹಿಂಗ ಆಗೈತ್ ನಮ್ ಬಾಳೆ. ಹೇಳಲ್ಲ ಆಕಿ, ಆಕಿನ್ ಇರ್ಲಾಕ್ ವಲ್ಲ ಅಂದಾಳ. ಕನ್ನಡ ಕಲಸು ಆಕಿ, ನಿಮ್ಮ ಅವ್ವ ಕನ್ನಡ ಕಲ್ತಿಂದ ನಾ ಬರ್ತಾನತ್ತಾಳ ಆಕಿ. ಆಕಿದು ಒಂದ್ ಹಠಾನೆ, ಇವಂದು ಒಂದ್ ಹಠಾನೆ. ಹೇಳ, ಅವನು ತೆಲುಗು ಕಲಿತಿಲ್ಲ ಈಗ, ರಾ ರಾ ಪೋ ಪೋ ಹೊಯ್ಕೊಳತಿಲ್ಲ ಕೂತ.
ಈಗ ಹೋಗೋಣ.
ಏ, ನಾ ಇರಂಗಿಲ್ಲಪ್ಪ, ನಾ ಎಲ್ಲಿ ಇವ್ರು ಕೂಡ ಕದ್ದಿ ಕಡೀರಿ. ಅವ್ ಹೇಳ ನೀನ.
ಹೇಳ್ತೀನಿ ಹೋಗು.
ಕಲಸತ್ ಹೇಳ ಕನ್ನಡ, ಒಂದ್ ನಾಲ್ಕರೆ ಬರ್ಲಿ, ತಂದು ಬಿಡ್ತೀನಿ ನಾನು ಹೆಂಡತಿಗೆ ಇಲ್ಲೇ.
ಆಯ್ತು ಆಯ್ತು ಆಯ್ತು. ಈಗಾರ ತಿಳಿತಿಲ್ಲ ಸಾವ್ಕಾರ, ಏನ್ ಗೋಣ ಹಾಕ್ತೀರಿ? ಅಲ್ಲಿ ಆಕಿ ಕೊಡುವ ಕೂಡಿ ನೀವು ತೆಲುಗು ಕಲ್ತೀರಿ, ಆ ಹೆಣ್ಮಗಳಿಗೆ ಒಂದು ನಾಲ್ಕು ಅಕ್ಷರ ಕನ್ನಡ ಕಲಿಸ್ರಿ. ಆ ಮಗ ಸೊಸಿ ನೀವು ಒತ್ತಟ್ಟಿಗಿರೋ ಚಲೋ ಏನ್? ಆ ತೆಲುಗು ತಿಳಿಲಾರ್ದಕ್ಕೆ ಅವ್ರು ಬೇರೆ ಹೋಗುದು ಚಲೋ. ಏನಾರು ಬುದ್ಧಿ ಕಲೀರಿ, ಕನ್ನಡ ಕಲಿಸ್ರಿ ಹೆಣ್ಮಗಳಿಗೆ.
ఏమండి, పోనారా?
ಆ.
భోజనం చేసిపోతుండ్రు కదా.
ನಿನ್ನ ಅವನ ನಿನ್ನಿಂದಾನೇ ಸಂಸಾರ ಹಾಳಾಗಿದ್ದು. ಏನಕ್ಕೇನಾರ ಮಾತಾಡಿ ಎಲ್ಲಾರು ಹಾಳು ಮಾಡಿ ಇಡ್ತಿದಿ. ನಡಿ, ನಿನ್ನ ಕನ್ನಡ ಸಾಲಿಗೆ ದಬ್ಬುತ್ತೀನಿ, ಅಲ್ಲೇ ಕಲ್ತು ಬರಕಂತಿ. ನಡಿ ಬಾ, ಹೋಗು.
ఎక్కడా?
ಆ.
ఎక్కడా?
ಈ ಕಡ ಸೀದಾ ಹಾಕೊಡು. ಕನ್ನಡ ಸಾಲಿ ಸಾಲಿ ಸಾಲಿ.
ಹಾ.
ರ ಟ ಈ ಕ ರ.